ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮನೆ ತೊಳೆಯೋದಿದೆ, ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಅಡುಗೆ ಆಗಿದೆ, ಒಂದೇ ಸರಿ ತಿಂಡಿ ಮಾಡಿಲ್ಲ, ಅಡುಗೆನೇ ಮಾಡಿದ್ದೀನಿ. ಇವಾಗ ನಾನು ಹೇರು ಸ್ವಲ್ಪ ಎಣ್ಣೆನೇ ಹಚ್ಚಿರಲಿಲ್ಲ ಈ ನಡುವೆ, ಮತ್ತು ತುಂಬ ಧೂಳು ಇರುತ್ತಲ್ಲ, ಹಾಗಾಗಿ ತಲೆಗೆಲ್ಲ ಹೋಗಿ ಡ್ಯಾಂಡ್ರಫ್ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನು ತಲೆಗೆ ಎಣ್ಣೆ ಹಾಕೋಣ ಅಂತ ಹೇಳ್ಬಿಟ್ಟು, ಹಾಗಾಗಿ ಎಣ್ಣೆ ಹಚ್ಚೋಣ ಅಂತ ಹೇಳ್ಬಿಟ್ಟು ನೋಡಿ ಎಣ್ಣೆ ಹಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೋಡಿ ನಾನು ಹಚ್ಚೋದಿದ್ದೇನೆ ಕೊಬ್ಬರಿ ಎಣ್ಣೆ, ಧರ್ಮಸ್ಥಳದಲ್ಲಿ ತಂದಿರೋ ಎಣ್ಣೆ. ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್ ಈ ಎಣ್ಣೆನ. ಅಂದರೆ ಯಾವುದೇ ಎಣ್ಣೆ ಆಗಲಿ ನೀಟಾಗಿ ನಾವು ಬುಡದಿಂದನೂ ಅಪ್ಲೈ ಮಾಡ್ತಾ ಇದ್ದರೆ ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ನಾನು ಈ ನಡುವೆ ಸ್ವಲ್ಪ ಅದು ಇದು ಕೆಲಸದ ಬ್ಯುಸಿಯಿಂದ ನಾನು ತಲೆಗೆ ಎಣ್ಣೆ ಹಚ್ಚಿದ್ದೇನೆ. ನೋಡಿ ಕೆಂಪು ಕೆಂಪು ಕಾಣಿಸ್ತೈತೆ ಕೂದಲು. ನೋಡಿ ಈ ರೀತಿ ಬಗ್ದು ಬಗ್ದು ಹಚ್ಚೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಈ ರೀತಿ ಹಚ್ಬಿಟ್ಟು ಬುಡದಿಂದ ಹಚ್ಚಬೇಕು ಎಣ್ಣೆನ, ಆವಾಗ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ನಾವು ಸುಮ್ಮನೆ ಮೇಲೆ ಮೇಲೆ ಹಚ್ಕೊಂಡ್ರೆ ಏನು ಯೂಸ್ ಇಲ್ಲ ಫ್ರೆಂಡ್ಸ್, ಬುಡದಿಂದ ಹಚ್ಕೊಂಡ್ರೆ ಚೆನ್ನಾಗಿ ಬೆಳೆಯುತ್ತೆ. ಹೆಣ್ಮಕ್ಳಿಗಂತೂ ತುಂಬಾ ಇಷ್ಟ ಇರುತ್ತೆ ಕೂದಲು ಬೆಳಿಬೇಕು ಕೂದಲು ಬೆಳಿಬೇಕು ಅಂತ, ಬೆಳಿತಾನೇ ಇರೋದಿಲ್ಲ, ಅವರು ಸರಿಯಾಗಿ ಮೇಂಟೈನ್ ಮಾಡಲ್ಲ ಕೂದಲನ್ನ. ಬುಡದಿಂದನೂ ಹಚ್ಚಬೇಕು. ಮತ್ತು ಶಾಂಪೂನು ಕೂಡ ಅಷ್ಟೇ ಫ್ರೆಂಡ್ಸ್, ಯಾವ್ದು ಹಚ್ತಾ ಇರ್ತೀವೋ ಅದನ್ನೇ ಮೇಂಟೈನ್ ಮಾಡಿಕೊಂಡು ಹೋಗಬೇಕು. ನಾವು ಒಂದು ಸಲ ಒಂದು ಇನ್ನೊಂದು ಸಲ ಇನ್ನೊಂದು ಹಚ್ಚಿದ್ರೆ ತುಂಬಾ ಹೇರ್ ಫಾಲ್ ಆಗುತ್ತೆ, ತುಂಬಾ ಕೂದಲು ಉದುರುತ್ತೆ, ಮತ್ತು ತುಂಬಾ ವೈಟು ವೈಟು ಕೂದಲು ಜಾಸ್ತಿ ಆಗ್ತಾಯಿದೆ ಈ ನಡುವೆ. ಯಾಕೆ ಅಂತಂದರೆ ಇದಕ್ಕೇನೆ ಬೇರೆ ಬೇರೆ ಶಾಂಪುಗಳು ಅದು ಇದು ಅದು ಬಂತು ಹೊಸದು ಬಂತು ಅಂತ ಹೇಳ್ಬಿಟ್ಟು ಹಳೇದನ್ನೆಲ್ಲ ಬಿಟ್ಬಿಟ್ಟು ಹೊಸದು ಅದು ಇದು ಹಾಕಕ್ಕೆ ಹೋಗ್ತಾರೆ. ಹಾಗಾಗಿ ಆ ಕೂದಲು ಮತ್ತು ಇನ್ನೊಂದು ಶಾಂಪು ತಂದು ಹಚ್ಚಿದ್ರೆ ಅದಕ್ಕೆ ಮೇಂಟೈನ್ ಆಗಲ್ಲ ಕೂದಲು. ಯಾವ್ದು ಹಚ್ತಾ ಇರ್ತೀರಾ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು, ಆವಾಗ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ನೋಡಿ ಇವಾಗ ಎಣ್ಣೆ ಎಲ್ಲ ಅಪ್ಲೈ ಮಾಡಿದ್ದಾಯಿತು. ಸ್ವಲ್ಪ ಮಸಾಜ್ ಮಾಡ್ಕೊತೀನಿ ನಾನೇನೆ. ನಾನು ಒಂದು ವಾರಕ್ಕೊಂದ್ಸಲಿ ಎಣ್ಣೆ ಹಚ್ಚುತ್ತೀನಿ ಈ ಥರ. ಸ್ವಲ್ಪ ಹರಳೆಣ್ಣೆನ ತಲೆಗೆ ನೆತ್ತಿಗೆ ತಿಕ್ಕೊಳ್ತೀನಿ. ಮಾಮೂಲಿ ಕೂದಲಿಗೆಲ್ಲನೂ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ತೀನಿ. ನಮ್ಮ ಮಕ್ಳಿಗೂ ಅಷ್ಟೇ, ನಾನು ಅಷ್ಟೇನೆ. ನಮ್ಮ ಮಗಳದ್ದು ಕೂದಲು ಚೆನ್ನಾಗಿದೆ, ಅವಳದು ಸ್ವಲ್ಪ ಸ್ಮೂತ್ ಜಾಸ್ತಿ ಇದೆ, ನನ್ನ ಥರ ಹೊರಟಿಲ್ಲ. ಆದರೆ ಕೂದಲು ಸ್ವಲ್ಪ ದಪ್ಪ ಬೆಳೆಯಲ್ಲ, ಅವಳದು ತಿಕ್ನೆಸ್ ಆಗಿಲ್ಲ ಕೂದಲು. ನಂದು ಸ್ವಲ್ಪ ದಪ್ಪ ಇದೆ, ಉದ್ದನೂ ಬೆಳೆದಿದೆ. ಅವಳದು ತುಂಬಾ ಉದ್ದ ಬೆಳೆಯುತ್ತೆ, ದಪ್ಪ ಆಗಲ್ಲ ಕೂದಲು. ಅವಳಿಗೂ ಕೂಡ ಟ್ರೈ ಮಾಡ್ತಾಯಿದ್ದೀನಿ ಇದೇ ಥರ ಸ್ವಲ್ಪ ಬೆಳೀಲಿ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ನೀರು ಹಾಕೋದು ಎಣ್ಣೆ ಹಾಕೋದು ಮಾಡ್ತಾಯಿದ್ರೆ ಬೆಳೆಯುತ್ತೆ ಕೂದಲು, ಬಟ್ ದಪ್ಪ ಆಗ್ತಾಯಿಲ್ಲ ಅವಳದು ಕೂದಲು, ಯಾಕೆ ಅಂತ ಗೊತ್ತಿಲ್ಲ. ನೋಡಿ ಇನ್ನು ಇವಾಗ ಎಣ್ಣೆ ಅಪ್ಲೈ ಮಾಡಿದ್ದು ಆಯಿತು. ಇದ್ರ ಜೊತೆ ಇನ್ನೊಂದು ಟಿಪ್ಸ್ನ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಏನು ಗೊತ್ತಾ, ಕೆಲವೊಬ್ರಿಗಂತೂ ಐಬ್ರೋಸ್ ಇರೋದಿಲ್ಲ, ಅಂಥವ್ರು ಏನು ಮಾಡಿ ಅಂದರೆ ನೈಟ್ ಟೈಮು ಮಲಗುವಾಗ ಸ್ವಲ್ಪ ಕಾಜಲ್ ಹಚ್ಕೊಂಡು ಸ್ವಲ್ಪ ಹರಳೆಣ್ಣೆ ಇರುತ್ತಲ್ಲ, ಪ್ಯೂರ್ ಹರಳೆಣ್ಣೆ, ಅದನ್ನು ಹಚ್ಬಿಟ್ಟು ಐಬ್ರೋ ಮೇಲೆ ಪೆನ್ಸಿಲ್ ಹಚ್ಬಿಟ್ಟು ಮಲ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ದಿನ ಹೋಗ್ತಾ ಹೋಗ್ತಾ ಕೂದಲು ಬರುತ್ತೆ ಅಂತ ಹೇಳ್ತಾರೆ.
ಒಂದ್ಸಲ ಟ್ರೈ ಮಾಡಿ ನೋಡಿ, ಅದೇನು ಒಳ್ಳೇದೇ ತಾನೇ, ಇನ್ನೇನು ಕಾಜಲ್ ಒಳ್ಳೇದೇ, ಮತ್ತು ಹರಳೆಣ್ಣೆ ತುಂಬಾ ಒಳ್ಳೆಯದು, ತಂಪು ಕೂಡ. ಹಚ್ಚಿ ನೋಡಿ ಅಪ್ಲೈ ಮಾಡ್ಬೋದು. ಇನ್ನು ಮಕ್ಕಳು ಎಲ್ಲ ಸ್ಕೂಲಿಗೆ ಹೋಗಿದ್ರು, ನಮ್ಮ ಮನೆಯವ್ರು ಕೂಡ ಊಟ ಮಾಡಿಕೊಂಡು ಅಂಗಡಿ ಹತ್ರ ಹೋಗಿದ್ರು. ನಾನು ಕೂಡ ಊಟ ಮಾಡಿಬಿಟ್ಟೆ ಸ್ಟಾರ್ಟ್ ಮಾಡೋಣ ಮನೆ ತೊಳೆಯೋಕ್ಕೆ ಅಂತ ಹೇಳ್ಬಿಟ್ಟು ಊಟ ಮಾಡ್ತಾ ಇದ್ದೀನಿ. ನೋಡಿ, ಇವತ್ತು ನುಗ್ಗೆಕಾಯಿ ಸಾಂಬಾರು ಮಾಡಿದೆ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಅದೆಷ್ಟು ಚೆನ್ನಾಗಿತ್ತು ಟೇಸ್ಟು ಅಂದರೆ, ಒಂದೊಂದು ಸಲ ಮಾಡಿದಾಗ ಒಂದೊಂದು ಥರ ಟೇಸ್ಟ್ ಬರುತ್ತೆ. ಇವತ್ತು ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ಪಕ್ಕದ ಮನೆ ಆಂಟಿ ಕೊಟ್ಟಿದ್ದರು ನುಗ್ಗೆಕಾಯಿ, ಹಾಗಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಊಟ ಮಾಡಿಬಿಟ್ಟು ಇನ್ನೇನು ಪಾತ್ರೆಗಳೆಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗಿತಾ ಇದ್ದೀನಿ. ಅಡುಗೆ ಮನೆ ಎಲ್ಲ ಫಸ್ಟು ಅಡುಗೆ ಮನೆ ಆಗಿಬಿಟ್ರೆ ಮಿಕ್ಕಿದೆಲ್ಲನೂ ಆದಂಗೆ. ಹಾಗಾಗಿ ಎಲ್ಲ ಪ್ರತಿಯೊಂದೂ ತೆಗೆದುಬಿಟ್ಟು ಹೊರ್ಗಡೆ ಇಡ್ತಾ ಇದ್ದೀನಿ. ಫಸ್ಟು ಅಡುಗೆ ಮನೆ ಪಾತ್ರೆ ಎಲ್ಲ ತೆಗೆದ್ಬಿಟ್ಟು ಆಚೆ ಆಚೆಗಡೆ ಇಟ್ಬಿಟ್ಟು ಇವಾಗ ಬಂದು ಅಡುಗೆ ಮನೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಉಜ್ಜಿಬಿಟ್ಟು ತೊಳಿಬೇಕು ಇವಾಗ. ಒಂದು ಕಡೆಯಲ್ಲಿಂದನೂ ಎಲ್ಲನೂ ಟೈಲ್ಸ್ ಎಲ್ಲ ಉಜ್ಜಿಬಿಟ್ಟು ನೀಟಾಗಿ ಸ್ಕ್ರಬ್ಬರ್ನಿಂದ ಉಜ್ಜಿಬಿಟ್ಟು ನೀರೆಲ್ಲ ಉಗ್ಗಿ ತೊಳಿತಾ ಇದ್ದೀನಿ. ಸ್ವಲ್ಪ ಕರೆಂಟ್ ಇರೋ ಕಡೆ ಭಯ ನಮಗೆ, ಅಂದರೆ ಎಲ್ಲಿ ಪ್ಲಗ್ ಒಳಗಡೆ ನೀರೋಗಿ ಇದು ಶಾಕ್ ಆಗಿಬಿಡುತ್ತೋ ಅಂತ ಭಯ ನಮಗೆ ಅಷ್ಟೇ. ಆದ್ರೂ ಈ ಸಲ ನೀರು ಉಗ್ಗಿನೇ ತೊಳಿತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಅದು ಯಾವುದೆಲ್ಲನ ಇರಲಿ, ಮನೆ ಒಂದು ತೊಳ್ಕೊಂಬಿಟ್ರೆ, ಅಡುಗೆ ಮನೆ ಒಂದು ಕ್ಲೀನ್ ಆಗಿಬಿಟ್ರೆ ಹೆಣ್ಮಕ್ಳಿಗೆ ಹಬ್ಬ ಮಾಡ್ದಂಗೆ. ಹಂಗಾಗಿ ನೋಡಿ, ಮನೆ ತೊಳೆದ್ರೆ ಅರ್ಧ ಕೆಲಸ ಆದಂಗೆ. ನೋಡಿ, ಸ್ವಲ್ಪ ಸೋಪು, ಸೋಪಿನ ಪುಡಿ ಎಲ್ಲನೂ ಹಾಕ್ಕೊಂಡು, ಸಬೀನ ಪುಡಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಇವಾಗ ನೀಟಾಗಿ ಸಿಂಕ್ ಮತ್ತು ಇದೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಗೋಡೆ ಮತ್ತು ಇದು ಟೈಲ್ಸ್ ಎಲ್ಲನೂ ಉಜ್ಜಿ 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 ಎಣ್ಣೆದು ಸಿಕ್ಕಾಪಟ್ಟೆ ಜಿಡ್ಡಿತ್ತು ನಮ್ಮ ಮನೇಲಿ, ಹಂಗಾಗಿ ಪ್ರತಿಯೊಂದೂ ಒಂಚೂರು ಬಿಡ್ದೇ ತೊಳ್ಕೊಳ್ತಾ ಇದ್ದೀನಿ. ತೊಳೆದಾಗ ಮಾತ್ರ ಎಷ್ಟು ನೀಟಾಗಿ ಕಾಣಿಸ್ತಾ ಇತ್ತಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿ ನೀಟಾಗಿ ಆಗಿತ್ತು. ನೋಡಿ, ಲಾಸ್ಟಲ್ಲಿ ಈ ಥರ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬ ಖುಷಿ ಆಗ್ತಿತ್ತು ಇವತ್ತು ಅಡುಗೆ ಮನೆ ನೋಡೋಕ್ಕೆ. ನೋಡಿ, ಏನೂ ಇಲ್ಲ, ಪಾತ್ರೆಗಳೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಇವಾಗ ಹೊರ್ಗಡೆ ಎಲ್ಲ ಪಾತ್ರೆಗಳು ಹಾಕಿದ್ದೀನಿ, ಅವನ್ನ ತೊಳಿಬೇಕು ಇವಾಗ. ನೋಡಿ, ಪ್ರತಿಯೊಂದೂ ನೀಟಾಗಿದೆ. ಈ ರೀತಿ ಇದ್ದರೆ ಅಡುಗೆ ಮನೆ ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ನೋಡಿ, ನಾಳೆ ಮತ್ತೆ ಅದೇ ಮಾಡ್ತಾರೆ ಮಕ್ಕಳು, ಬರೋದು, ನೀರು ಕುಡಿಯೋದು, ಅಲ್ಲಿ ಇಲ್ಲಿ ಚೆಲ್ಲೋದು, ಮಾಮೂಲಿ ಅಡುಗೆ ಮನೆ ಗಲೀಜು ಆಗೇ ಆಗುತ್ತೆ. ನೋಡಿ, ಇನ್ನೂ ಇಷ್ಟು ಪಾತ್ರೆಗಳಿದ್ದಾವೆ, ಇದಿಷ್ಟು ಪಾತ್ರೆಗಳನ್ನ ತೊಳಿಬೇಕು ಇವಾಗ. ಇದೆಲ್ಲನೂ ನೆನೆಸ್ತಾ ಇದ್ದೀನಿ ಪಾತ್ರೆನ. ಫಸ್ಟು ನೆನೆಸ್ಬಿಟ್ರೆ ನೀಟಾಗೆ ತೊಳ್ಕೊಬೋದು ಅಂತ ಹೇಳ್ಬಿಟ್ಟು. ಇವೆಲ್ಲ ಪಾತ್ರೆ ತೊಳೆದಿರೋ ಪಾತ್ರೆನೇನೆ, ಸ್ವಲ್ಪ ಹಬ್ಬ ಅಲ್ವಾ, ಹಂಗಾಗಿ ಸ್ವಲ್ಪ ಜಿಡ್ಡು ಎಲ್ಲ ಕುತ್ಕೊಂಡಿರುತ್ತೆ ಅಂತ ಹೇಳ್ಬಿಟ್ಟು, ಎಣ್ಣೆ ಜಿಡ್ಡು ಅದು ಇದು ಕುತ್ಕೊಂಡಿರುತ್ತೆ, ಹಂಗಾಗಿ ನೀಟಾಗಿ ಎಲ್ಲ ತೊಳೆದ್ಬಿಟ್ರೆ ಒಂದ್ಸಲ ಎಲ್ಲ ಕ್ಲೀನ್ ಆಗೋಗ್ಬಿಡುತ್ತೆ ಅಂತ ಹೇಳಿ. ಇನ್ನು ನೋಡ್ರಿ, ನಾನು ಪಾತ್ರೆ ತೊಳಿತಾ ಇದ್ದೀನಿ. ನನ್ನ ಮಗಳು ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ತಗೊಂಡೋಗಿ ಅಲ್ಲಿ ಜೋಡಿಸ್ಕೊ ಕೊಡ್ತಾ ಇದ್ದಾಳೆ. ನೀರು ಬಸ್ಸಾಕ್ತಾ ಇದ್ದಾಳೆ. ನೀರು ಬಸ್ಕೊಂಬಿಟ್ರೆ ಎಲ್ಲನೂ ಒಣಕೊಂಡ್ಮೇಲೆ ತಗೊಂಡೋಗಿ ಜೋಡಿಸ್ಕೋಬೋದು ಪಾತ್ರೆನ.
ಸಾಕಲ್ಲ?
ನಮ್ಮ ಮನೇಲಿ ನನ್ನ ಮಗಳು ಚೆನ್ನಾಗಿ ಹೆಲ್ಪ್ ಮಾಡ್ತಾಳೆ. ನೋಡಿ, ಎಲ್ಲ ಪಾತ್ರೆನೂ ತೊಳ್ಕೊಟ್ಟೆ. ಆವಾಗ ಅವಳು ತಗೊಂಡೋಗಿ ಎಲ್ಲನೂ ಈ ರೀತಿ ಎಲ್ಲ ಬಾರ್ಲಾಕಿದ್ದಾಳೆ. ನಾನು ಪಾತ್ರೆ ಸ್ಟ್ಯಾಂಡೆಲ್ಲ ತೊಳೆದ್ಬಿಟ್ಟು ನೋಡಿ ಇವಾಗ ಇಷ್ಟು ಪಾತ್ರೆಗಳನ್ನ ತೊಳೆದಿಟ್ಟಿದ್ದೀನಿ. ನೋಡಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಪಾತ್ರೆಗಳಾಗಿದ್ದಾವೆ. ಇನ್ನೂ ಸ್ವಲ್ಪ ಮೇಲ್ಗಡೆ ಎಲ್ಲ ಇತ್ತು, ಅದನ್ನೆಲ್ಲ ತೆಗೆದು ತೊಳೆಯೋಕ್ಕಾಗಲಿಲ್ಲ, ಇನ್ನೂ ಸ್ವಲ್ಪ ಬಿಟ್ಟಿದ್ದೀನಿ. ಇದು ಬಳಸಿರೋದು ಎಷ್ಟಿದೆಯೋ ಅಷ್ಟನ್ನು ಮಾತ್ರ ನಾನು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದನ್ನು ಬೇರೆ ಇನ್ನೊಂದ್ಸಲ ಯಾವಾಗಾದರೂ ಹಬ್ಬಕ್ಕೆ ತೆಗೆದು ತೊಳೆಯೋಣ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಇಷ್ಟನ್ನೇ ಆಗಿದ್ದು ಇಷ್ಟನ್ನು ತೊಳೆದಿದ್ದೀನಿ. ನೋಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತೇಳಿ ಸುಮ್ಮನೆ ಹಿಂಗೆ ಕೂತ್ಕೊಂಡಿದ್ದೀನಿ. ನೋಡಿ ನನ್ನ ಮಗಳು ಇಷ್ಟೊತ್ತು ಕೆಲಸ ಮಾಡಿಕೊಟ್ಟಿದ್ದಾಳೆ, ಇವನು ಏನು ಮಾಡಿಲ್ಲ.
ಏನ್ ಮಾಡ್ತಿರೋದು ನೀನ್ ಬೇಬಿ?
ಕೇಳ್ತಾ ಇದ್ದೀನಿ ಏನು ಮಾಡ್ತೀಯ, ಅಮ್ಮಂಗೆ ಏನು ಹೆಲ್ಪ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಅವನು ಹೇಳ್ತಾ ಇದ್ದಾನೆ.
ಅಮ್ಮಂಗೆ ಹೆಲ್ಪ್ ಮಾಡ್ಬೇಕು ತಾನೇ? ಹಾ, ಅಮ್ಮಂಗೆ ಹೆಲ್ಪ್ ಮಾಡಿದ್ಯಾ ನೀನು?
ಇಲ್ಲ ಐಶು ಮಾಡಿದಾಳಲ್ಲ ಅಂತ ಹೇಳ್ತಿದ್ದ.
ಅದೇನ್ ಮಾಡ್ತಿರೋದು ನೀನು?
ನೋಡಿ ಅವ್ನು ಬರೀ ಆಟ ಆಡೋದೇ ಆಗೋಯ್ತು.
ಅದೇನ್ ಮಾಡ್ತಿರೋದು ನೀನು? ಹಾ,
ಹೆಣ್ಮಕ್ಳೇ ಹಿಂಗೆ ಎಷ್ಟು ಕೆಲಸ ಮಾಡ್ತಾರೆ ಹೆಣ್ಮಕ್ಳು, ಗಂಡ್ಮಕ್ಳು ಏನು ಹೆಲ್ಪ್ ಏನು ಕೂಡ ಹೆಲ್ಪ್ ಮಾಡೋದಿಲ್ಲ. ಅವರು ಸುಮ್ಮನೆ ಆಟ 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 ಅಂತ ಆಟ ಆಡ್ತಾರೆ. ನೋಡಿ ಇಲ್ಲಿ ನಮ್ಮ ಆಂಟಿ ಒಂದು ಸ್ವಲ್ಪ ತಮಾಷೆ ಮಾಡೋಕ್ಕೆ ಅಂತ ಬಂದಿದ್ರು ಮನೆ ಹತ್ರ, ಪಕ್ಕದ ಮನೆ ಆಂಟಿ ಬಂದು ಹಿಂಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀವಿ ನಾವು ಅಕ್ಕಪಕ್ಕದಲ್ಲಿ ಮನೆಯವರು. ಈ ರೀತಿ ಹಬ್ಬದ ಬಗ್ಗೆನೇ ಏನೋ ಮಾತಾಡಿಕೊಂಡು ಎಲ್ಲನೂ ನಗ್ತಾ ಇದ್ದರು. ಅದನ್ನು ಸ್ವಲ್ಪ ವೀಡಿಯೋ ಮಾಡಿ ಕ್ಲಿಪ್ಸ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ನಮ್ಮ ಮನೆ ಹತ್ರ ಹಿಂಗೇನೆ ಎಲ್ಲರೂ ಸ್ವಂತ ಮನೆಯವ್ರ ಥರ ಕೂತ್ಕೊಂಡು ಮಾತಾಡ್ತಾ ಇರ್ತೀವಿ, ನಗ್ತಾ ಇರ್ತೀವಿ. ಈ ರೀತಿ ಅಂದರೆ ನಾವು ಜಗಳ ಆಡೋದು ತಡ ಇಲ್ಲ, ಮಾತಾಡೋದು ತಡ ಇಲ್ಲ ಹೇಳ್ರಿ. ಚೆನ್ನಾಗಿ ಸ್ವಲ್ಪ ಕಾಮಿಡಿ ಮಾಡಿಕೊಂಡು ನಗ್ತಾ ನಲಿತಾ ನೋಡಿ ಅಕ್ಕಪಕ್ಕದಲ್ಲಿ ಈ ರೀತಿ ಚೆನ್ನಾಗಿರ್ತೀವಿ ನಾವು. ಅಂದರೆ ಪ್ರತಿಯೊಂದನ್ನು ಕೊಡ್ತಾರೆ, ಏನು ಬೇಕಂದ್ರೂ ಇಲ್ಲ ಅಂತ ಹೇಳಲ್ಲ. ಒಂದು ಟೊಮೊಟೊ ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಏನಾದರೂ ತರಕಾರಿ ಇಲ್ಲ ಅಂದರೆ ಕೊಡೋದಾಗಿರ್ಬೋದು, ಪ್ರತಿಯೊಂದೂ. ಈಗ ಸಿಟಿ ಕಡೆ ಆದರೆ ಯಾರು ಯಾರ ಮನೆಗೂ ಹೋಗಲ್ಲ, ಅಕ್ಕಪಕ್ಕದ ಮನೆಯವ್ರಿಗೂ ಹೋಗಲ್ಲ. ಇಲ್ಲಿ ಈ ರೀತಿ ಇರುತ್ತೆ. ಅವ್ರ ಮನೇಲಿ ಇಲ್ಲ ಅಂದರೆ ನಮ್ಮ ಮನೇಲಿ ಇಸ್ಕೊಳ್ಳೋದು, ನಮ್ಮ ಮನೇಲಿ ಇಲ್ಲ ಅಂದರೆ ಅವ್ರ ಮನೇಲಿ ಇಸ್ಕೊಳ್ಳೋದು, ಈ ಈ ರೀತಿ ಎಲ್ಲ ಇರುತ್ತೆ. ನಮ್ಮ ಕಡೆ ಎಲ್ಲ ಈ ರೀತಿ ಇರುತ್ತೆ. ನಿಮ್ಮ ಕಡೆ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ನಮಗೆ. ನೋಡಿ ಸ್ವಂತ ಮನೆಯವ್ರ ಥರ ಇರ್ತೀವಿ ನಾವು. ಕೆಲವೊಂದು ಟೈಮಲ್ಲಿ ಸಮ್ ಸ್ವಂತ ಮನೆಯವ್ರೂ ಕೂಡ ಈ ರೀತಿ ಇರೋದಿಲ್ಲ, ಅಂದರೆ ಮನ್ಸು ಬಿಚ್ಚಿ ಮಾತಾಡೋದಿಲ್ಲ, ಏನಿಲ್ಲ. ನಾವು ಹೊರ್ಗಡೆಯವರೇ ಚೆನ್ನಾಗಿರ್ತೀವಿ ಅಂತ ಅನಿಸುತ್ತೆ. ಇದು ನನ್ನ ಅನಿಸಿಕೆ. ಕೆಲವೊಬ್ಬರು ಮನೇಲಿ ಆ ರೀತಿ ಇರುತ್ತೆ, ಭಿನ್ನಾಭಿಪ್ರಾಯಗಳು ಅದು ಇದು ಬಂದಾಗ ಕೆಲವೊಂದು ಟೈಮಲ್ಲಿ ಬೇಜಾರು ಅನಿಸುತ್ತೆ. ನೋಡಿ ಈ ರೀತಿ ನಗ್ತಾ ಮಾತಾಡ್ತಾ ಈ ರೀತಿ ದಿನಗಳನ್ನ ಕಳಿತೀವಿ ನಾವು. ಮನೆ ಹತ್ರ ಇದ್ದರೆ ಅಂತೂ ಈ ರೀತಿ ಇರ್ತೀವಿ.
ಅವಳು ಬರ್ತಾಳೆ ಅಂತ.
ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಮಾಮೂಲಿ ಕೆಲ್ಸಕ್ಕೆ ಹೋಗ್ತೀವಿ. ನೋಡಿ ಆ ಪಕ್ಕದ ಮನೆ ಆಂಟಿ ನಾನು ಪಾತ್ರೆಗಳೆಲ್ಲ ತೊಳೆದಿದ್ನಲ್ಲ, ಹಂಗಾಗಿ ಟೀ ಎಲ್ಲ ಮಾಡಿಕೊಂಡು ತಗೊಂಬಂದು ಕೊಟ್ಟಿದ್ರು ಪಾಪ. ಪಕ್ಕದ ಮನೆಯವ್ರ ಹತ್ರ ಕೂತ್ ಕೂತ್ಕೊಂಡು ನಾನು ಕುಡಿತಾ ಇದ್ದೀನಿ.
ನೋಡ್ತಿರ್ಬೋದು ನೀವು. ಅದನ್ನು ವೀಡಿಯೋ ಮಾಡು ಅಂತ ಹೇಳಿದ್ರು ಆಂಟಿ, ಹಂಗಾಗಿ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಚೆನ್ನಾಗಿರ್ತೀವಿ ಹೇಳ್ರಿ ಈ ಥರ ಅಕ್ಕಪಕ್ಕ ಮನೆಯವರು ಎಲ್ಲನೂ ಸೇರಿ ಈ ಥರ ಮಾತಾಡೋದು, ಕುತ್ಕೊಳ್ಳೋದು, ಏನಾದರೂ ಮಾತಾಡ್ತಿರ್ತೀವಿ. ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಇರಲ್ಲ, ಏನಾದರೂ ನಗಿಸ್ತಾನೆ ಇರ್ತಾರೆ. ಈ ಆಂಟಿ ಅಂತೂ ಬಿಡ್ರಿ, ಚೆನ್ನಾಗೇ ನಗಿಸ್ತಾ ಇರ್ತಾರೆ. ನೋಡಿ ಏನೋ ಹೇಳ್ತಿದ್ದಾರೆ ಅವರು, ನಿಮಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ ಅಷ್ಟೇ, ವೀಡಿಯೋಗೆ ಕವರ್ ಆಗ್ತಾ ಇಲ್ಲ ಅದು ವಾಯ್ಸು. ಹಂಗಾಗಿ ನಾನು ವಾಯ್ಸ್ನೇ ಕೊಡ್ತಾ ಇದ್ದೀನಿ ನಾನು. ನೋಡಿ ಅವ್ರ ಮನೆ ಹತ್ರ ಅವ್ರು ಕುತ್ಕೊಂಡಿದ್ದಾರೆ, ನಾವು ಈ ಕಡೆ ಪಕ್ಕದ ಮನೆ ಹತ್ರನೇ ಕುತ್ಕೊಂಡು, ಇಲ್ಲಿ ಚೆನ್ನಾಗಿ ಗಾಳಿ ಬರುತ್ತೆ ಹೇಳ್ರಿ ಹೊರಗಡೆ ಕುತ್ಕೊಂಡ್ರೆ. ಹಂಗಾಗಿ ಕುತ್ಕೊಂಡು ಟೀ ಕುಡಿತಾ ಇದ್ದೀವಿ. ಹಾಗೆ ಕಷ್ಟ ಸುಖ ಎಲ್ಲ ಮಾತಾಡಿಕೊಂಡು ಟೀ ಕುಡ್ಕೊಂಡು ನೋಡಿ
ನಾಯಿ ಮನೆಗೈತಲ್ಲ, ನಾಯಿಗೆ ನಾವು ಹತ್ತು ಸಾವಿರ ರೂಪಾಯಿ ದುಡ್ಡು ಖರ್ಚು ಮಾಡ್ತೀವಿ ಗೊತ್ತಾ ಅಂತ.
ನೋಡಿ ಈ ರೀತಿ ಇರುತ್ತೆ ನಮ್ಮ ಮನೆ ಹತ್ರ ಎಲ್ಲನೂ. ನಿಮಗೆ ಸಿಟಿ ಕಡೆ ಆದರೆ ಈ ಥರ ಸಿಗಲ್ಲ ಹೇಳ್ರಿ, ಯಾಕೆಂದರೆ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಹೊರ್ಗಡೆನೇ ಬರಲ್ಲ, ಅಲ್ಲಿ ಬೀಗ ಹಾಕ್ದವ್ರು ತೆಗಿಯೋದೇ ಇಲ್ಲ, ಮನೇಲಿ ಇದ್ದಾರೋ ಇಲ್ವೋ ಅನ್ನೋ ಥರ ಇರ್ತಾರೆ. ಇಲ್ಲಿ ನಮ್ಮ ಕಡೆ ಏನು ಈ ಈ ರೀತಿ ಇರೋದಿಲ್ಲ, ಯಾವಾಗ್ಲೂ ಹೊರ್ಗಡೆ ಯಾರಾದರೂ ಇದ್ದೇ ಇರ್ತಾರೆ, ಬೇಜಾರಂತ ಅನ್ಸೋದೇ ಇಲ್ಲ. ನೋಡಿ ಇವಾಗ ಇದು ಚಿಪ್ಸು ಮತ್ತು ಹಪ್ಳ ಅದ್ರದ್ದು ಗಾಡಿ ಬಂದಿದೆ, ಅದ್ರದ್ದು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ನೋಡಿ, ನಿಮಗೆ ತೋರಿಸ್ತೀನಿ. ಇದು ಗಾಡಿ ಯಾವಾಗವಾಗ ವಾರಕ್ಕೊಂದ್ಸಲ ಎರಡು ಸಲ ಬರ್ತಾ ಇರುತ್ತೆ. ಚಿಪ್ಸು ಹಪ್ಳ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಹೇಳ್ರಿ, ಮನೇಲೇ ಮಾಡಿ ತಂದು ಮಾರ್ತಾರೆ ಇವರು. ಹಂಗಾಗಿ ನೋಡಿ ಎಲ್ಲ ಅಲ್ಲಿಗೆ ಹೋಗ್ತಾ ಇದ್ದಾರೆ ತರಕ್ಕೆ. ನಾನು ಕೂಡ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮಗಳನ್ನ ಕಳಿಸ್ದೆ ಮಾಡ್ಕೊಂಡು ಬರೋಗು ವೀಡಿಯೋನ ಅಂತ ಹೇಳ್ಬಿಟ್ಟು, ಅವಳು ನೋಡಿ ಹೋಗ್ತಾ ಇದ್ದಾಳೆ ಮಾಡ್ಕೊಂಡು ಬರೋಕ್ಕೆ ವೀಡಿಯೋನ. ಏನಿಲ್ಲ, ಸುಮ್ಮನೆ ಸ್ವಲ್ಪ ತೋರ್ಸೋಣ ಅಂತ ಹೇಳ್ಬಿಟ್ಟು ಮನೇಲೇ ಮಾಡ್ತಾರೆ, ರುಚಿ ತುಂಬ ಚೆನ್ನಾಗಿರುತ್ತೆ, ಹಂಗಾಗಿ ಸ್ವಲ್ಪ ವೀಡಿಯೋನ ಮಾಡ್ತಾ ಇದ್ದೀನಿ ನಾನು. ಅಂದರೆ ಟೇಸ್ಟ್ ಮಾಡಿದ್ದೀವಿ, ತುಂಬ ಸಲ ತಗೊಂಡಿದ್ದೀವಿ.
ಏಯ್ ತೆಗೆ ಹೋಗೆ, ಇನ್ನ ಏನ್ ಕೆಲ್ಸ ಇಲ್ಲ ನಿನ್ಗೆ.
ಇವರು ವಾರಕ್ಕೊಂದು ಸಲ ಅಥವಾ ಎರಡು ಸಲ ಬಂದೇ ಬರ್ತಾರೆ ಇಲ್ಲಿ. ಅದು ಸಂಜೆ ಟೈಮ್ ಬರ್ತಾರೆ, ಎಲ್ಲರೂ ಇರ್ತಾರಲ್ವ, ಹಂಗಾಗಿ ಸಂಜೆ ಟೈಮ್ ಬರ್ತಾರೆ.
ಕೊಡಾಗೆ ನಿಮ್ಮ ಮುಟ್ಟಾಗ ಇಸ್ಕೊಬರಾಗ ಇನ್ನೂರು ರೂಪಾಯಿ.
ಈ ರೀತಿ ಮಾ ಕುತ್ಕೊಂಡು ಮಾತಾಡುವಾಗ ಬಂದ್ರಲ್ವ, ಹಂಗಾಗಿ ನೋಡಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ ಎಲ್ಲನೂ.
ಸೈಡ್ಗೆ ಅಂತ ಬರ್ರಮ್ಮ, ಅದನ್ನ ವಿಡಿಯೋ ಮಾಡ್ತಾನೆ.
ನೋಡಿ ಇಷ್ಟು ಥರ ಥರ ಐಟಮ್ನ ತರ್ತಾರೆ ಇಲ್ಲಿ. ಚಿಪ್ಸ್ ಅಂತೆ, ಆವಾಗ ಬೋಟಿ ತಿಂತಿದ್ವಲ್ಲ ನಾವು, ಕೈಗೆಲ್ಲ ಬೆರಳಿಗೆಲ್ಲ ತಿ ಸಿಗಿಸ್ಕೊಂಡು ಆ ರೀತಿ ಅದೆಲ್ಲ ತರ್ತಾರೆ. ಹಪ್ಪಳ, ಉಪ್ಪಿನಕಾಯಿನೆಲ್ಲ ಸಿಗುತ್ತೆ ಇವ್ರ ಹತ್ರ.
ಎಲ್ಲ ಕಳಿಸ್ಬೇಕು.
ಹಪ್ಪಳ, ಸಂಡಿಗೆ ನೋಡಿ ಈ ರೀತಿ ಎಲ್ಲ ಸಿಗುತ್ತೆ.
ಆಗ ಕುಂತಳ ನೈಟ್ ಡ್ರೆಸ್ ಆಗಿದ್ ನೋಡ್ತೇವೆ.
ನಿಪ್ಪಟ್ಟು ಪ್ರತಿಯೊಂದೂ ಸಿಗುತ್ತೆ
ನಿಮ್ಮ ಅಣ್ಣಂತ ನೂರೈವತ್ತು ಇಸ್ಕೊಬರಕ.
ನೋಡಿ. ತಿನ್ನೋ ಐಟಮ್ಸ್ ಎಲ್ಲ ಸಿಗುತ್ತೆ ಇವ್ರ ಹತ್ರ ನೋಡಿ.
ಚೆನ್ನಾಗವೆ ಚೆನ್ನಾಗವೆ ಚೆನ್ನಾಗ ಕೊಡಮ್ಮಿ, ಚೆನ್ನಾಗ ಹೋಗಮ್ಮಿ.
ಕೋಡುಬಳೆ, ಚಕ್ಲಿ, ನಿಪ್ಪಟ್ಟು, ಚಿಪ್ಸು,
ಏ ಚೆನ್ನಾಗ ಹೋಗ್, ನಾನು ನೋಡಿ ಅದ ಅದು ತತ್ತಳ ನೂರ ಚೆನ್ನಾಗ ಹೋಗು.
ಬಿಸ್ಕೆಟ್ಗಳೆಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಂಗಾಗಿ ಸ್ವಲ್ಪ ವೀಡಿಯೋಸ್ನ ಮಾಡಿದ್ವಿ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ.